ಭಾನುವಾರ ನಾವು ಏಳೋದು ತುಂಬಾನೇ ಲೇಟು. ಹಾಯ್ ಎಲ್ಲರಿಗೂ ನಮಸ್ತೆ. ಎದ್ದಿದ್ದು ಲೇಟ್ ಆದ್ರಿಂದ ತಿಂಡಿ ಮಾಡೋಷ್ಟು ಪೇಷನ್ಸ್ ಅಂತೂ ಇರ್ಲಿಲ್ಲ. ಸೊ ನಾವು ಹೋಗಿದ್ದು ಹೋಟೆಲ್ಗೆ.
ತಿಂಡಿ ತಿಂದು ನನ್ನ ತಮ್ಮ ಕ್ರಿಕೆಟ್ ಆಡ್ಲಿಕ್ಕೆ ಹೋದ, ನಾವು ಊರು ಸುತ್ತಲಿಕ್ಕೆ ಹೋದ್ವಿ.
ಊರು ಸುತ್ತಿದ್ರೆ ಚೆನ್ನಾಗಿರೋದು, ಆದ್ರೆ ನಾವು ಹೋಗಿದ್ದು ಮಾಲ್ಗೆ.
ಆಕ್ಚುಲಿ ನನಗೆ ಕೃಷಿಗೆ ಮಾಲ್ ಇಷ್ಟ ಆಗಲ್ಲ, ಆದ್ರೆ ಅದಿಷ್ಟಿ ಆಟ ಆಡ್ಬೇಕು ಅಂತ ಹೇಳಿದ್ಲು. ಸೊ ಮಾಲಿಗೆ ಹೋದ್ವಿ. ಹೇಗೂ ಹೋಗಿದ್ವಲ್ಲ ಅಂತ ಹೇಳಿ ಬೌಲಿಂಗ್ ಸಹ ಆಡಿದ್ವಿ. ಸ್ವಾಮಿ ಕಾರ್ಯ ಸ್ವಕಾರ್ಯ ಅಷ್ಟೇನೆ.
ಗೆದ್ದೆ ಅನ್ನೋ ಖುಷಿ ಒಂದ್ ಕಡೆ ಆದ್ರೆ ಇದಕ್ಕೆ ಇಷ್ಟು ದುಡ್ಡು ಕೊಟ್ಟು ಆಡ್ಬೇಕಿತ್ತ ಅಂತ ಅನ್ಸಿದ್ದಂತೂ ಇದೆ. ಏನೇ ಅಂದ್ರೂ ಮಣ್ಣಲ್ಲಿ ಬಿದ್ದು ಹೊರಳಾಡಿ ಆಡೋ ಆಟದ ಮುಂದೆ ಇದೆಲ್ಲ ಏನೂ ಇಲ್ಲ ಅನ್ಸ್ತು. ರಾತ್ರಿ ಊಟಕ್ಕೆ ಟೊಮೆಟೊ ಬಾತ್ ನನ್ನ ತಮ್ಮ ಮಾಡ್ದ. ಟೊಮೆಟೊ ಬಾತ್ ಮಾಡ್ಲಿಕ್ಕೆ ಟೊಮೆಟೊ, ಈರುಳ್ಳಿ ಎಲ್ಲ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದಾನೆ. ನಂತರ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಧನಿಯಾ, ಚಕ್ಕೆ ಎಲ್ಲ ನೀರ್ ಹಾಕಿ ರುಬ್ಕೊಳ್ಬೇಕು. ನಂತರ ಕುಕ್ಕರಿಗೆ ಎಣ್ಣೆ, ಸಾಸಿವೆ ಹಾಕಿ ಅದು ಚಿಟಾಪಟ ಅಂದ್ಮೇಲೆ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದಂತಹ ಈರುಳ್ಳಿ, ಟೊಮೆಟೊ ಹಾಗೆ ಅವರೆಕಾಳು ಹಾಕಿ ಒಂದ್ ಎರಡ್ ನಿಮಿಷ ಬಾಡಿಸ್ಕೋಬೇಕು. ರುಬ್ಕೊಂಡಿದ್ದಂತಹ ಮಸಾಲೆ ಹಾಕಿ ಒಂದ್ ಎರಡ್ ನಿಮಿಷ ಬಾಡಿಸ್ಕೋಬೇಕು, ಅದು ಹಸಿ ವಾಸನೆ ಹೋಗುವವರೆಗೂ. ಆಮೇಲೆ ಅಕ್ಕಿನ ತೊಳೆದು ಹಾಕೋಬೇಕು. ಒಂದ್ ಲೋಟ ಅಕ್ಕಿಗೆ ಎರಡ್ ಲೋಟ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೂರ್ ವಿಜಿಲ್ ಹೊಡ್ಸಿದ್ರೆ ಟೊಮೆಟೊ ಬಾತ್ ರೆಡಿ. ಇದು ಅಮ್ಮನ ರೆಸಿಪಿ, ತಮ್ಮ ಕಲ್ತು ಮಾಡಿದ್ದು.
ಅವನೇ ಎಲ್ಲರಿಗೂ ಸರ್ವ್ ಮಾಡ್ದ. ಟೊಮೆಟೊ ಬಾತ್ ಮಾತ್ರ ಸೂಪರ್ ಆಗಿತ್ತು.
ಇನ್ನು ನಮ್ಮ ಅದಿಷ್ಟಿಗೆ ಸ್ಪೋರ್ಟ್ಸ್ ಹಾಗೆ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಅಲ್ಲಿ ಮೆಡಲ್ ಸಹ ಸಿಕ್ತು. ಅದನ್ನ ಅಪ್ಪನಿಗೆ ತೋರಿಸಿ ಅಪ್ಪ ಮಗಳು ಸಂಭ್ರಮ ಪಟ್ಟಿದ್ದೇ ಪಟ್ಟಿದ್ದು. ಮಕ್ಕಳಾಟ ಮರದಿಂದ ಬಿದ್ದ ಕಾಯೆಲ್ಲ ಆರಿಸಿ ಮನೆಗ್ ತಂದು ಆಟ ಆಡೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Until then take care, bye bye.